ಶಾಂತಿ ಬಯಸ್ತೀವಿ ಅಂತ ಹೇಳಿ ಪೋಸ್ಟ್ ಹಾಕಿದ್ರಲ್ಲ, ಅದೇ ದೊಡ್ಡ ಮಟ್ಟದಲ್ಲಿ ಆಗಿದೆ ಈಗ. ಪಾಕ್ ಉಗ್ರ ನಾಯಕ YaqubMughal ಅಂತ್ಯಕ್ರಿಯೆ. ಬಿಲಾಲ್ ಉಗ್ರ ಕ್ಯಾಂಪ್ನ ಮುಖ್ಯಸ್ಥನಾಗಿದ್ದ YaqubMughal. ಯಾಕೂಬ್ ಅಂತ್ಯಕ್ರಿಯೆಯಲ್ಲಿ ಹಲವು ಗಣ್ಯರು ಭಾಗಿಯಾಗಿದ್ದಾರೆ. ಪಾಕ್ ಬೇಹುಗಾರಿಕೆ ಪಡೆ I S I ಮುಖ್ಯಸ್ಥರು ಕೂಡ ಭಾಗಿಯಾಗಿದ್ದಾರೆ. Pakistan ರಾಜಕಾರಣಿಗಳು, ಪೊಲೀಸರು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಭಾರತದ ಏರ್ ಸ್ಟ್ರೈಕ್ಗೆ YaqubMughal ದೇಹ ಚಿಂದಿ ಚಿಂದಿಯಾಗಿ ಹೋಗಿದೆ. ಪಾಕ್ ಉಗ್ರ ನಾಯಕ ಯಾಕೂಬ್ ಮುಘಲ್ನ ಅಂತ್ಯಕ್ರಿಯೆ. ಒಬ್ಬ ಉಗ್ರ ನಾಯಕನ ಅಂತ್ಯಕ್ರಿಯೆಗೆ ಎಂತೆಂತ ಗಣ್ಯರೆಲ್ಲ ಬಂದಿದಾರಂತೆ ನೋಡಿ. ಇವ್ರಿಗೇನ್ ಹೇಳೋಣ, ಯಾಕೂಬ್ ಅಂತ್ಯಕ್ರಿಯೆಯಲ್ಲಿ ಹಲವು ಗಣ್ಯರೆಲ್ಲ ಭಾಗಿಯಾಗಿದ್ದಾರಂತೆ. ಪಾಕ್ ಬೇಹುಗಾರಿಕೆ ಪಡೆ I S I ಮುಖ್ಯಸ್ಥ ಭಾಗಿಯಾಗಿದ್ದಾರೆ ಇದರಲ್ಲಿ. Pakistan ರಾಜಕಾರಣಿಗಳು ಭಾಗಿಯಾಗಿದ್ದಾರೆ, ಪೊಲೀಸರು ಕೂಡ ಭಾಗಿಯಾಗಿದ್ದಾರೆ. ಇಡೀ ಜಗತ್ತಿಗೆ ತೋರಿಸ್ಕೊಡ್ತಾ ಇದ್ದಾರೆ, ನಾವೇ ಉಗ್ರರು, Pakistan ಅಂದ್ರೆ ಉಗ್ರ ದೇಶ, ಉಗ್ರರ ದೇಶ, ಭಯೋತ್ಪಾದನೆಯ ದೇಶ, ಅವರೇ ತೋರಿಸ್ಕೊಳ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ. ಬಿಲಾಲ್ ಉಗ್ರ ಕ್ಯಾಂಪ್ನ ಮುಖ್ಯಸ್ಥನಾಗಿದ್ದಂತ YaqubMughal ಏರ್ ಸ್ಟ್ರೈಕ್ ದಾಳಿಯಲ್ಲಿ ಏರ್ ಸ್ಟ್ರೈಕ್ನ ದಾಳಿಯಲ್ಲಿ ಚಿಂದಿ ಚಿಂದಿಯಾಗಿ ಹೋಗಿದ್ದಾನೆ ಆತ, ಸತ್ತು ಹೋಗಿದ್ದಾನೆ. ಅಂತ್ಯಕ್ರಿಯೆ ನಡೀತಾ ಇದೆ. I S ಐನ ಮುಖ್ಯಸ್ಥ ಇಲ್ಲಿ ಭಾಗಿಯಾಗಿರೋದು, ರಾಜಕಾರಣಿಗಳ ಭಾಗಿಯಾಗಿದ್ದಾರೆ Pakistan ದವರು, ಪೊಲೀಸರು ಕೂಡ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಭಾರತದ ಏರ್ ಸ್ಟ್ರೈಕ್ಗೆ YaqubMughal ದೇಹ ಚಿಂದಿ ಚಿಂದಿಯಾಗಿ ಹೋಗಿದೆ. ಪಾಕ್ ಉಗ್ರ ನಾಯಕ ಯಾಕೂಬ್ ಮುಘಲ್ನ ಅಂತ್ಯಕ್ರಿಯೆ ನಡೀತಾ ಇದೆ. ಬಿಲಾಲ್ ಉಗ್ರ ಕ್ಯಾಂಪ್ನ ಮುಖ್ಯಸ್ಥನಾಗಿದ್ದ ಈ YaqubMughal, ಯಾಕೂಬ್ ಅಂತ್ಯಕ್ರಿಯೆಯಲ್ಲಿ ಹಲವು ಗಣ್ಯರೆಲ್ಲ ಭಾಗಿಯಾಗಿದ್ದಾರೆ. ಬಾ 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 ನೋಡಿ, ಈ ದೃಶ್ಯವನ್ನ ನೀವು ಗಮನಿಸಬಹುದು. ಏನೋ ಸಾಧನೆ ಮಾಡಿ ಸತ್ತಂಗೆ ಜೈಕಾರ ಕೂಗ್ತಾ ಇದ್ದಾರೆ ಈ ಪಾಪಿಗೆ. YaqubMughal ಅದೆಷ್ಟೋ ಅಮಾಯಕರ ರಕ್ತ ಕುಡ್ದಿದ್ದಾನೆ ಈ ವ್ಯಕ್ತಿ. ಭಾರತದ ಮುಂದೆ ಏನೂ ಅಲ್ಲ ಇವರು, ಏನೇನೂ ಅಲ್ಲ, ಆದ್ರೂ ಕೂಡ ಇಂಥ ಕೆಲಸಗಳನ್ನ ಮಾಡ್ತಾರೆ ನೋಡಿ. ಹಲವು ಗಣ್ಯರು ಭಾಗಿಯಾಗಿದ್ದಾರೆ. ಇವರನ್ನ ಗಣ್ಯರು ಅಂತ ಕರೆಯೋದು ಬೇಡ, ಉಗ್ರರನ್ನ ಪೋಷಣೆ ಮಾಡ್ತಾ ಇರೋರು ಕೂಡ ಭಾಗಿಯಾಗಿರೋದನ್ನ ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ. ಉಗ್ರರಿಗೆ ಊಟ ಆಗ್ತಾ ಇರುವಂತ ಭಯೋತ್ಪಾದಕರಿವರು, ಇವರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. OperationSindoor ಕಾರ್ಯಾಚರಣೆಯನ್ನ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ Pakistan ಕ್ಕೆ. YaqubMughal ಈತನ ಅಂತ್ಯಕ್ರಿಯೆ ನಡೀತಾ ಇದೆ. ಭಾರತದ ಏರ್ ಸ್ಟ್ರೈಕ್ ನಲ್ಲಿ ಈತನ ದೇಹ ಚಿಂದಿ ಚಿಂದಿಯಾಗಿ ಹೋಗಿದೆ. ಚಿಂದಿ ಆಯ್ಕೊಂಡು ಬರ್ತಾರಲ್ಲ, ಆ ರೀತಿಯಾಗಿ ಇವನ ದೇಹನ ಆಯ್ಕೊಂಡು ಬಂದಿದ್ದಾರೆ Pakistan ದವರು. ಈತ ಹೇಳಿ ಕೇಳಿ ಒಬ್ಬ ಉಗ್ರ ಉಗ್ರ ನಾಯಕ ಈತ ಸತ್ತವನು. ಏನೋ ಸ್ವಾತಂತ್ರ್ಯ ಹೋರಾಟಗಾರ ಸತ್ತ ರೀತಿಯಲ್ಲಿ ಆತನನ್ನ ನೋಡ್ಕೊಳ್ತಾ ಇದ್ದಾರೆ ನೋಡಿ, ಜೈಕಾರ ಕೂಗ್ತಾ ಇದ್ದಾರೆ ನೋಡಿ. ಯಾಕೂಬ್ ಮುಘಲ್ನ ಅಂತ್ಯಕ್ರಿಯೆ ಸಂದರ್ಭದಲ್ಲಿ ಭಾಗಿಯಾಗಿರುವಂತ Pakistan ದ ರಾಜಕಾರಣಿಗಳು, Pakistan ದ ಪೊಲೀಸರು, Pakistan ದ ಸೇನಾಧಿಕಾರಿಗಳು, I S ಐನ ಮುಖ್ಯಸ್ಥ ಗಮನಿಸ್ತಾ ಇದ್ದೀವಿ. ಒಬ್ಬ ಉಗ್ರ ಸತ್ತಿದ್ದಕ್ಕೆ, ಉಗ್ರ ಉಗ್ರ ನಾಯಕ ಸತ್ತಿದ್ದಕ್ಕೆ ಇವರೆಲ್ಲ ಕಣ್ಣೀರ್ ಹಾಕ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನ್ ಸಾಕ್ಷಿ ಬೇಕು? ಉಗ್ರರನ್ನ ಇವರೇ ಕಾಪಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಮತ್ತೆ ಜಗತ್ತಿನ ಮುಂದೆ ನಾವು ಸಾಚ Pakistan ಉಗ್ರರನ್ನ ಪೋಷಣೆ ಮಾಡ್ತಾ ಇಲ್ಲ ಅಂತ ಹೇಳ್ಕೊಳ್ತಾರೆ. ಒಬ್ಬ ಉಗ್ರ ನಾಯಕ ಸತ್ರೆ ಕಣ್ಣೀರ್ ಹಾಕೊಂಡು ಜೈಕಾರ ಕೂಗ್ತಾ ಇದ್ದಾರೆ ಆತನ ಪರವಾಗಿ. ಇದು ಇವರ ಯೋಗ್ಯತೆ. ನೋಡಿ, ಅಲ್ಲಿ ನಿಮ್ಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. I S ಐನ ಮುಖ್ಯಸ್ಥ ಇದ್ದಾರೆ, Pakistan ದ ರಾಜಕಾರಣಿಗಳು, ಬೇರೆ ಬೇರೆ ಜನರು ಕೂಡ ಇದ್ದಾರೆ. ಭಾರತ ಒಂದು ಮಾತನ್ನ ಹೇಳಿತ್ತು, ಹುಡುಕಿ ಹುಡುಕಿ ಹೊಡಿತೀವಿ ಅಂತ ಹೇಳಿ. ಅಂದ್ರೆ ನರೇಂದ್ರ ಮೋದಿ ಅವರ ಬಾಯಲ್ಲಿ ಆ ಮಾತು ಬಂದಿತ್ತು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಬಾಯಲ್ಲಿ ಆ ಮಾತು ಬಂದಿತ್ತು, ರಕ್ಷಣಾ ಸಚಿವರ ಬಾಯಲ್ಲಿ ಮಾತು ಬಂದಿತ್ತು. ಅದರಂತೆ ಯಾಕೂಬ್ ಮುಘಲ್ನ ಹತ್ಯೆ ಮಾಡಲಾಗಿದೆ. ಏರ್ ಸ್ಟ್ರೈಕ್ ನಲ್ಲಿ ಆತನನ್ನ ಉಡಾಯಿಸಲಾಗಿದೆ. ಆತ ಮಾತ್ರ ಅಲ್ಲ, ಹಲವು ಜನ ಉಗ್ರರನ್ನು ಕೂಡ ಕಳುಹಿಸಿಕೊಡ್ಲಾಗಿದೆ ಜನ್ನತ್ಗೆ. ಇದೆಲ್ಲದರ ನಡುವೆ ಈಗ ಆ ಚಿಂದಿ ದೇಹ ಏನ್ ಸಿಕ್ಕಿದೆಯಲ್ಲ, ಯಾಕೂಬ್ ಮುಘಲ್ನ ಚಿಂದಿ ದೇಹ, ಅದರ ಅಂತ್ಯಕ್ರಿಯೆಯನ್ನ ಈಗ ನಡೆಸ್ತಾ ಇದ್ದಾರೆ Pakistan ದವರು. ನೋಡಿ, ಜೈಕಾರ ಕೂಗ್ತಾ ಇದ್ದಾರೆ ಆತನ ಪರವಾಗಿ. ಏನೇ ಮಾಡಿದ್ರು ಕೂಡ ಮೊಂಡಾಟ ಬಿಡಲ್ಲ, ಏನೇ ಮಾಡಿದ್ರು ನಾವು ಉಗ್ರರಿಗೆ ಸಪೋರ್ಟ್ ಮಾಡೋದನ್ನ ಬಿಡಲ್ಲ ಅನ್ನೋದು ಇವರ ಮಾತು. ಯಾಕೂಬ್ ಮುಘಲ್ನ ಅಂತ್ಯಕ್ರಿಯೆಯ ದೃಶ್ಯಾವಳಿಯನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಒಂದ್ ಕಡೆ ಜೈಕಾರ, ಮತ್ತೊಂದ್ ಕಡೆ ಕಣ್ಣೀರು, ಮತ್ತೊಂದ್ ಕಡೆ I S I ಮುಖ್ಯಸ್ಥ, ರಾಜಕಾರಣಿಗಳು, ಪೊಲೀಸರು, Pakistan ದ ಸೇನೆ ಎಲ್ಲರೂ ಕೂಡ ಇದ್ದಾರೆ. ಇದಕ್ಕಿಂತ ಇನ್ನೇನ್ ಸಾಕ್ಷಿ ಬೇಕಪ್ಪ ಜಗತ್ತಿಗೆ? ಒಬ್ಬ ಉಗ್ರ ಸತ್ತಾಗ ಕಣ್ಣೀರಿಡ್ತಾರೆ ಅಂತ ಅಂದ್ರೆ ಇವರು ಉಗ್ರರಲ್ಲದೆ ಭಯೋತ್ಪಾದಕರ ಪಿತೃಗಳಲ್ಲದೆ ಮತ್ತಿನ್ನೇನು Pakistan ಅನ್ನೋದು ಒಂದು ಪ್ರಶ್ನೆ ಮೂಡುತ್ತೆ. YaqubMughalನ ಅಂತ್ಯಕ್ರಿಯೆಯ ದೃಶ್ಯಾವಳಿಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಭಾರತದ ಅಟ್ಯಾಕ್ಗೆ Pakistan ತತ್ತರಿಸಿ ಹೋಗಿದೆ. ಈ ಸಂದರ್ಭದಲ್ಲಿ ಬಹಳಷ್ಟು ಜನ ಉಗ್ರರು ಸತ್ತು ಹೋಗಿದ್ದಾರೆ. ಅದಾದ ನಂತರ ಬಹಳ ಪ್ರಮುಖವಾಗಿ ಮಸೂದ್ ಅಜರ್ ಏನಿದಾನಲ್ಲ, ಮಸೂದ್, ಆತನ ಫ್ಯಾಮಿಲಿಯು ಫ್ಯಾಮಿಲಿಯು ಕೂಡ ಇಲ್ಲಿ ಉಡಿಸಾಗಿರೋದು. ಹೀಗೆ ಬಹಳಷ್ಟು ಉಗ್ರಗಾಮಿಗಳೆಲ್ಲ ಸತ್ತು ಹೋಗಿದ್ದಾರೆ. ಇದೆಲ್ಲದರ ನಡುವೆ YaqubMughalನ ಅಂತ್ಯಕ್ರಿಯೆ ನಡೀತಾ ಇದೆ. YaqubMughal ಈತನು ಕೂಡ ಪಾಕ್ ಉಗ್ರ ನಾಯಕ. ಈತನನ್ನ ಹೊಡೆದು ಉರುಳಿಸಿದ ನಂತರ Pakistan ದ ಸೇನಾಧಿಕಾರಿಗಳಲ್ಲಿಗೆ ಬರ್ತಾರೆ ಅಂತ ಅಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ. ಆಶ್ಚರ್ಯ ಏನು ಬಂತು ಬಿಡಿ, ಅವರೇ ಅಲ್ವಾ ಊಟ ಹಾಕೋದು ಆ ಉಗ್ರರಿಗೆ, ಅಥವಾ ಉಗ್ರರೇ ಈ Pakistan ಕ್ಕೆ ಊಟ ಹಾಕ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಹಾಗಾಗಿ ಅವರನ್ನ ಇವ್ರು ಬಿಟ್ಕೊಡಲ್ಲ, ಇವ್ರನ್ನ ಅವ್ರು ಬಿಟ್ಕೊಡಲ್ಲ. ಚೆನ್ನಾಗಿದೆ ಸಂಬಂಧ. ಫೈನಲಿ ಈ ರೀತಿಯಾಗಿ ಸಾಯ್ತಾರೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ OperationSindoor ಯಾವ ರೀತಿ ಆಗಿತ್ತು ಅನ್ನೋದೊಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ OperationSindoor ಕಾರ್ಯಾಚರಣೆಯಲ್ಲಿ YaqubMughalನ ಸಾವು ಯಾವ ರೀತಿ ಆಗಿತ್ತು ಅಂತ.